ಇವತ್ತು ಮಹಾಶಿವರಾತ್ರಿ ಪ್ರಯುಕ್ತ ಕೋಲಾರದ ಎಲ್ಲ ಶಿವನ ದೇವಸ್ಥಾನಗಳಲ್ಲಿ ಇವತ್ತು ವಿಶೇಷವಾಗಿ ಪೂಜಾ ಕಾರ್ಯಗಳು ನಡೀತಾ ಇದೆ. ಅದೇ ರೀತಿ ಕೋಲಾರದ ಗ್ರಾಮಾಂತರದ ಯುವಮೋರ್ಚಾ ವತಿಯಿಂದ ಇವತ್ತು ನಮ್ಮ ಅಭಿಯವರು ಮತ್ತು ನಮ್ಮ ತೇಜಸ್ಸವರು, ಜಿಲ್ಲಾ ಯುವಮೋರ್ಚಾ ಅಧ್ಯಕ್ಷ ತೇಜಸ್ಸವರು ಮತ್ತು ಅಭಿಯವರು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಇವತ್ತು ಏನು ಸೋಮೇಶ್ವರನ ದೇವಸ್ಥಾನದಲ್ಲಿ ಸುಮಾರು ಸಾವಿರಾರು ಜನಕ್ಕೆ ಇವತ್ತು ಪ್ರಸಾದ ಕೊಡೋ ಮುಖಾಂತರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಸಂಜೆ ಏನು ನಾಗರಕುಂಟೆ ಪುಷ್ಕರಣಿಯಲ್ಲಿ ದೀಪೋತ್ಸವ ಕೂಡ ಈ ಒಂದು ತಂಡ ಮಾಡ್ತಾ ಇದೆ. ಅವ್ರಿಗೂ ಒಳ್ಳೇದಾಗಲಿ, ಕೋಲಾರದ ಜನಕ್ಕೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಒಳ್ಳೇದಾಗೋ ಅನ್ನೋ ಉದ್ದೇಶದಿಂದ ಅವರು ಈ ಒಂದು ಸೇವಾ ಕಾರ್ಯಗಳು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೀವಿ.
ಏನಿವತ್ತು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಕೋಲಾರ ಯುವ ಮೋರ್ಚಾ ಗ್ರಾಮಾಂತರ ವತಿಯಿಂದ ಅಭಿ ಭಾರದ್ವಾಜ್ ಅವರ ನೇತೃತ್ವದಲ್ಲಿ ಒಂದು ಅನ್ನದಾನ ಕಾರ್ಯಕ್ರಮ ಮತ್ತು ಒಂದು 10,000 ದೀಪೋತ್ಸವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಒಂದು ನಮ್ಮ ಮಹಾಶಿವರಾತ್ರಿ ನಮ್ಮ ಹಿಂದೂಗಳ ಪ್ರಮುಖವಾದ ಹಬ್ಬ, ಶಿವನಿಗೆ ಆರಾಧಿಸುವಂಥ ಹಬ್ಬ. ಈ ಹಬ್ಬದ ಪ್ರಯುಕ್ತವಾಗಿ ಬರುವಂಥ ಭಕ್ತಾದಿಗಳಿಗೆ ಸುಮಾರು ಒಂದು 10,000 ದೀಪಗಳು ಹಚ್ಚುವಂಥ ಕಾರ್ಯಕ್ರಮ ಸಂಜೆ 6 ಗಂಟೆಗೆ ಇಟ್ಕೊಂಡಿದ್ದೀರಿ. ಮತ್ತು ಅದೇ ರೀತಿ ಈಗ ಮಧ್ಯಾಹ್ನ ಸೋಮೇಶ್ವರನ ದೇವಸ್ಥಾನದ ಹತ್ರ ಒಂದು ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಎಲ್ಲ ಯುವ ಮೋರ್ಚಾ ತಂಡದಕ್ಕೆ ಧನ್ಯವಾದ ತಿಳಿಸ್ತೀನಿ. ನಮಸ್ತೆ.
ಮಹಾಶಿವರಾತ್ರಿಯ ಆರ್ಥಿಕ ಶುಭಾಶಯಗಳು. ಏನಿವತ್ತು ಶಿವರಾತ್ರಿ ದಿನ ನಾವು ಒಂದು ಅನ್ನದಾನನ ಹಮ್ಮಿಕೊಂಡಿದ್ದೀರಿ, ಅದು ಯಶಸ್ವಿಯಾಗಿ ಫಲಿಸ್ತಾ ಇದೆ. ಎಲ್ಲ ನಮ್ಮ ಯುವಕರು ಯಾರು ಗ್ರಾಮಾಂತರದಲ್ಲಿದ್ದೀರಾ ಹಾಗೂ ನಗರದಲ್ಲಿದ್ದೀರಾ, ನಿಮ್ಮ ಸಹಕಾರದಿಂದನೇ ಇದು ಒಂದು ಸಾಧ್ಯ ಆಯಿತು. ಇದೇ ರೀತಿ ನಾವು ಎಲ್ಲ ಯುವಕರು ನಮಗೆ ಸಹಕಾರ ಕೊಟ್ಟರೆ ನಾವು ಮುಂದಕ್ಕೆ ಇದೇ ಥರ ಎಲ್ಲ ಒಂದು ಸಂಘಟನಾ ಪರವಾಗಿ ಹಾಗೂ ಧಾರ್ಮಿಕ ಪರವಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀರಿ. ಇದೇ ರೀತಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ತೀರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.